ಎದು ಬಾರ ಲೋಪರ್, ಎದು ಬಾರ, ಎದು ಬಾರ ಲೇ, ಎದು ಬಾರ.
ನಾನು ಬರೋಲ್ಲ ಹೋಗಪ್ಪ.
ಇವ ಎಸ್ಕಿ ಇವ ಎಸ್ಕಿ ಕೇಣಿ ಕೇಣಿ ಕಲಿತೀಯನ, ರಸ್ಕೇಣಿ ಕಲಿತೀಯ? ನಾನು ಮಗನೇ ಆವಾಗಿಂದ ಕರೆದಿದ್ದೀನಿ, ಬಾರೋ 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 ಅಂತ ಹೇಳಿ. ಏನ ಹೊಲ್ತಕ್ಕೆ ಹುಲ್ ತಾಂಬರೋ ಅಂತ ಬಾರೋ ಅಂತ ಹೇಳಿದ್ದೀನಿ, ಹೊಲ್ತಕ್ಕೂ ಬಂದಿಲ್ಲ ನಮ್ಡಿ. ಆ ಹೊಸ್ಕುಳ್ಳ ನೆಳ್ಳ ಕಟ್ಟಕಪ್ಪ ಅಂತ ಇದೀನಿ, ಬಿಸ್ಲ ಬಿಟ್ಟೆ ಇದ್ದಾನೆ. ಹ್ಞೂ, ಎಲ್ಲ ಮಾರಕ್ಕೆ ತೆಪ್ತಕ್ ತಡಿ ಲೋಡಿ ಮಗನೇ. ನಿನ್ಗೇನು ಅನ್ಸಲ್ವೇನಾ? ಹಾಂ, ಹೇಳೋಗಿರೋ ಬದುಕು ಮಾಡೋಕ್ಕಾಗಲ್ವೇ? ಸಗಣಿ ಬಾಸಕಲ್ಲ ಅಂತ ಹೇಳಿದ್ದೀನಿ, ಅದನ್ನೂ ಮಾಡಿಲ್ಲ.
ಅವಳಿಗೆ ಹೇಳು ದೀಪಿಗೆ, ಅವಳು ಮಾಡ್ತಾಳೆ. ಅವಳಿಗೆ ಹೇಳು ದೀಪಿಗೆ, ನಾನು ಮಾಡಲ್ಲ, ದೀಪಿಗೆ ಹೇಳು.
ಸರಿಯ ಬಿಡ್ತೀನಿ ನೋಡು, ಏನಿಲ್ಲ. ಓ, ದೀಪಿಗೆ ಹೇಳಂತೆ, ದೀಪಿಗೆ. ನೀನು ಬದುಕು ನೀನು ಮಾಡ್ಬೇಕಣ್ಣ. ನಾನು ಏನು ಹೇಳೋಗಿದ್ನ? ನೀನು ಸ್ಕೂಲಿಂದ ಬಂದೇಡ್ಕೆ ನಿಂದು ಏನು ಬದುಕ? ನಾನೇನು ಹೇಳಿದ್ನ ನಿನಗೆ? ಹಾಂ, ಅವಾಗಿಂದ ಹೇಳ್ತಿಲ್ವೇನ ನಾನು ನಿನಗೆ? ಅಲ್ಲಿ ತಕ್ ಬರಪ್ಪ, ಹುಲ್ ತರ್ಮಂತೆ, ಕಸ ಬಾಸಕ್ಕು ಎಲ್ಲ ದಿನ ಮಾಡ್ದಂಗೆ ನೀನು ಮಾಡಬೇಕು. ತಿಂಬಕ್ಕೆ ಹಂಗೆ ಬರುತ್ತೆ. ಅದನ್ನು ಕೊಡ್ಸಪ್ಪ, ಇದನ್ನು ಕೊಡ್ಸಪ್ಪ ಅಂತ ಹೇಳ್ತೀಯಲ್ಲ, ತಿಂಬಕ್ಕೆ ಹಂಗೆ ಬರುತ್ತೇನ ನಿನಗೆ?
ಅಯ್ಯೋ ದೇವ್ರಿ, ಏ ಬಸಣ್ಣ ಮಾಮ, ಯಾಕೆ ಹಂಗ್ ಬೈತಾ ಇದೀಯ ಗುಂಡನ್ನ? ಯಾಕಣ್ಣ, ಯಾಕೆ ಏನಾಯ್ತು? ಯಾಕೆ ಹುಡುಗ ನಂಗೆ ಬೈತಾ ಇದೀಯ?
ನೋಡಮ್ಮ, ಅವರು ನಮ್ಮ ಮನೆಗೆ ಬಂದಿರೋದಕ್ಕೆ ಇವ್ನು ಏಟ್ ಕೇಣಿ ಸಣಿ ಮಾಡ್ತಾನೆ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತಮ್ಮ ಈಗ? ನಾವು ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆಗಿದ್ರೆ ನಾವು ಜೈಲ್ಗೆ ಹೋಗ್ಬೇಕಾಯ್ತೆ ನಮ್ಮ. ನಮಗೆ ಈ ಪೊಲೀಸು ಜೈಲು ಅಂತಂದ್ರೆ ನಮ್ಗೆ ಏಟ್ ಭಯವಾದಂಗೆ ಆಗುತ್ತೆ. ನಾವು ಇಂಥವೆಲ್ಲ ಕಂಡಾರಲ್ಲ, ಮಾಡ್ದಾರಲ್ಲ. ಅದಕ್ಕೇ ನಾನು ಇವ್ನಿಗೆ ಹೇಳ್ತಾ ಇದ್ದೀನಿ, ಸುಮ್ಕಿರಲ್ಲ, ನಿಮ್ಮ ಚಿಕ್ಕಮ್ಮ ಬಂದಿರೋದಕ್ಕೆ ಅದು ಯಾಕೆ ಹಿಂಗೆ ಮಾಡ್ಕೊಂತೀಯ? ಇನ್ನೇನು ಮಾಡೋಣ, ಇದು ಒಂದು ಸತಿ ಬಂದವ್ರೆ ನೋಡೋಣ, ಇನ್ನೊಂದು ಸತಿ ಏನೋ ನಂಗೆ ಮಾಡಿದ್ಲಂದ್ರೆ ನಮ್ಮ ಮನೆ ಇಕ್ಕೆ ಮಧ್ಯೆ ಬೇಡ, ಬೇರೆ ಮನೆ ಮಾಡ್ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ ಋತಮ್ಮ. ಎದ್ದಾಗಿಂದ ನಾನು ಮನೆಗೆ ಬರ್ದಂಗೆ ಉಮ್ದಂಗೆ. ಹಾಂ, ಸ್ಕೂಲ್ಗೆ ಹೋಗಿಲ್ಲ, ಹೋಗ್ಬೇಕಾ? ನಾನು ಹೋಗಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವಾಗ ಬಂದು ನೋಡ್ತೀನಿ, ಸ್ಕೂಲಿಂದ ಬಂದ ಅವ್ನು ಏನು ಕೆಲಸ ಮಾಡ್ತಿದ್ನಮ್ಮ? ಹೊಲ್ತಕ್ಕೆ ಹೋಗಿ ಹುಲ್ ತಗೊಂಬಂತಿದ್ದ. ಹಾಂ, ತಿರ್ಗಾ ಅಲ್ಲೆಲ್ಲನ ಸಾಗಣಿ ಬಿದ್ದಿರೋದೆಲ್ಲ ಬಾಸಿ ಆಗ್ತಿದ್ದ. ಹೋಗಿ ದನ ಕರುಗಳ್ನ ಏನಾನ ಬಿಸಿಲಾಗಿದ್ರೆ ನೆರಳ ಕಟ್ಟಾಕ್ತಿದ್ದ, ನೀರು ಕುಡಿಸ್ತಿದ್ದ, ಇಂಥವೆಲ್ಲ ಮಾಡಾನು. ಇವತ್ತು ಯಾತ್ಯಾತು ಮಾಡಿಲ್ಲ, ಸುಮ್ಮನೆ ಮುಂಚ್ಕೊಂಡು ಕುಕ್ಕ ಬಿಟ್ಟವನಿ. ಹಾಂ, ಮೆದ್ದಾಗಿಂದ ಹೇಳ್ತಾ ಇದ್ದೀನಿ, ಬಾರಲ್ಲ, ಹಂಗೆ ಮಾಡಬೇಡ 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 ಅಂತ ಹೇಳ್ದಂಗೆಲ್ಲ ನೀನು ಹೇಳ್ದಂಗೆ ನಾನು ಕೇಳ್ಬೇಕೇನಲ್ಲ?
ಓ, ನೀನು ನನಗೆ ವೈದ್ಯ. ಅವಳು ದೀಪಿ ಯಾಕೆ ಬರ್ತಾಳೆ? ಅವಳು ಹೆಂಗಿದು ಮಾಡ್ತಾಳೆ ಗೊತ್ತೇ? ಅವಳು ಒಳ್ಳೆಯವಳು ಅಲ್ಲ ಕಣಪ್ಪ ದೀಪಿ.
ಸುಮ್ಮನೆ ಇರ್ತೀಯ ಬೇಕಾ? ಹಾಂ, ಅವಳು ನಿನ್ನ ತಂಗಿ ಅಲ್ವೇ? ಅವಳು ಸಣ್ಣ ಅಲ್ವೇ? ಅವಳಿಗೇನು ಗೊತ್ತಾಗುತ್ತೆ ಬಿಡತ್ತ ಅಂತ ಹೇಳಿ ಸುಮ್ಮನೆ ಆಗಬೇಕು. ನಾನು ಇವಾಗ ಅನುಸರಿಸ್ತಿಲ್ವೇ? ಹೆಂಗೆ ಅನುಸರಿಸ್ಬೇಕಣ್ಣ? ಕೇಣಿ ಮಾಡಬಾರ್ದು ಅಂತ ಹೇಳ್ತಾನೆ ಇದ್ದೀನಿ. ನಾನೇನು ನಿನಗೇನೇನು ಕಮ್ಮಿ ಮಾಡಿದರೆ ಕೇಳಬೇಕು. ಓ, ನೀನು ಆ ಹುಡುಗಿ ಅಂತದ್ದು ಹೆಂಗೆ ಅನುಸರಿಸ್ಕೊಂಡು ಗಂಡ್ಮಗ ಎಲ್ಲ ಎಂಥ ಸೇನಕ್ಕೆ ಮಾಡಿರ್ತೈತೆ, ಮುಂದಕ್ಕೆ ಅವ್ರ ಚಿಕ್ಕಮ್ಮಗೆ ಎಂಥ ಸೇನಕ್ಕೆ ನೋಡ್ಕೊಂತೈತೆ. ಅದು ಅವು ಮಾಡಿರೋ ಇದಕ್ಕೆ ಇನ್ನೊಬ್ರು ಯಾರನ್ನ ಆಗಿದ್ರೆ ಆ ಹುಡುಗಿ ನೋಡ್ಕೊಂಬಾರ್ದು, ನೋಡ್ಕೊಂಬಲ್ಲ ಅಂಬೋದು. ಗಗನಿಗೆ ಏಟ್ ಬುದ್ಧಿ ಇತ್ಕೊಂಡೇಟನ್ನ ಬುದ್ಧಿ ಕಣೆ ಹುಡುಗಗೆ.
ಅಲ್ಲ ಕಣಣ್ಣ, ಅವನಿಗೂ ಸಿಟ್ಟು. ಅವ್ರ ಚಿಕ್ಕಮ್ಮ ಮಾಡಿರೋದೆಲ್ಲ ನೆನೆಸ್ಕೊಂತಾನೆ, ಅವನಿಗೂ ಸಿಟ್ಟು. ಹ್ಞೂ, ಅಯ್ಯಮ್ಮ ಮಾಡಿರೋದಂಥದ್ದು ಹೇಳು ಅಂದ್ರೆ. ಹ್ಞೂ, ಏನೇ ಅಂದ್ರೂ ಅಯ್ಯಮ್ಮ ಮಾಡಿರೋದು ಸರಿ ಇಲ್ಲ, ಮರೆಯೋಕ್ಕಾಗಲ್ಲ ಅಷ್ಟು ಅಯ್ಯ ಅನ್ಸೈತಿ. ಯಾರನ್ನ ಕಂಬ್ದಾರೋ ನಮ್ರೂತನ ಬೈಕೆಂಬ್ತಾರೆ. ಹ್ಞೂ, ಮತ್ತೆ ಹ್ಞೂ ನನ್ನ ಅಂತಾರೆ. ಅಯ್ಯೋ ಜನ, ಇವಳಿಗೇನು ಬೇಕು ಕಂಡರ್ ಮನೆ ಸುದ್ದಿ, ಇವಳು ಎಲ್ಲಾದ್ರಕ್ಕೂ ಮೂಗ್ ತೋರ್ಸಕ್ ಹೋಗ್ತಾಳೆ ಅಂತೇಳಿ ಜನ ನನ್ನ ಬೈಕೆಂಬ್ತಾರೆ ಬಸಣ್ಣ ಮಾಮ. ಹ್ಞೂ, ನಾನು ಅದಕ್ಕೆ ಯಾರಿಗೆ ಆತ ಹೇಳಲ್ಲ. ಈಗ ತಾಯಿ ಇಲ್ಲದ ಮಕ್ಕಳನ್ನ ನೋಡ್ಕೊಂಡು ಮಕ್ಳಿಗೆ ಊಟಕ್ಕೆ ಇಟ್ಟಂಗೆ ರಾತ್ರಿದೆಲ್ಲ ಇಕ್ಕಿ ಅಯ್ಯನ್ಸಿ ಹೆಂಗೆ ಅಯ್ಯನ್ಸ್ ಕೈಯಕ್ಕೆ ನೀರು ಹೇಳು, ಅದಿಷ್ಟ ಆಗುತ್ತೇನೋ ಜನಗಳಿಗೆ. ನಾನು ಮಾತಾಡಿದಾಗ ಈಗಳಪ್ಪೋ ಋತು ಒಳ್ಳೆಳು ಒಳ್ಳೆಳಲ್ಲ ಅಂಬ ಒಂದು ನಿಷ್ಠುರ ಹೊತ್ಕೋಬೇಕು ನಾನು. ಅಪ್ಪ ಒಯ್ಬೇಡ ಕಣಪ್ಪ, ಅವ್ನು ಯಾಕೆ ಹೋಯ್ತೀಯ ಬಿಡಪ್ಪ. ಒಯ್ಬೇಡ ಕಣಪ್ಪ ಬಿಡು, ಅವ್ನಿಗೇನು ಗೊತ್ತಾಗುತ್ತೆ, ನಾನೆಲ್ಲ ಹೇಳ್ತೀನಿ. ಅವಳು ದೀಪಿ ಏನಾನ ಮಾತಾಡ್ಲಿ ಗುಂಡ, ಸರಿಯಾಗಿ ಬಿಡ್ತೀನಿ ಬಾರಪ್ಪ. ಸರ್ ಸರಿಯ ಬಾಯ್ ಬಾಯ್ಗೆ ಪಟ ಪಟ ಬಿಟ್ಟು ಬಿಡ್ತೀನಿ. ಅವಳೇನಾನ ನಿಂತ ಮಾತಾಡ್ಲಿ, ಅವಾಗ ಹೇಳ್ತೀನಿ ಬಾರಮ್ಮ. ಬಾರಪ್ಪ, ಒಯ್ಬೇಡ ಸುಮ್ಕಿರಪ್ಪ, ಹೋದ್ರ ಹುಡುಗರು ಎತ್ತೋಗ್ತವೆ. ನಾವೇ ಹೋದ್ರೆ ಸುಮ್ನಿರು, ಒಯ್ಬೇಡ. ಒಯ್ಬೇಡ ಸುಮ್ಕಿರಪ್ಪ, ನಾವು ಬಂದಿರೋದಕ್ಕೆ ಯಾಕ ಹುಡುಗನ ಒಯ್ಬೇಕು, ಸುಮ್ಕಿರ್ ಬೇಡ. ಇವಾಗ ನಮಗೆ ಗೊತ್ತಾಗುತ್ತೆ, ಅದು ಅಲೇನೆ ಅನುಭವ ಆಗೈತಿ, ಅವನ್ಗೊಂದಿಟ್ಟು ಒಂದು ಅನುಭವ ಸಾಲದು. ಇನ್ನು ಸಣ್ಣ ಹುಡುಗ ಅವನಿಗೆ ಗೊತ್ತಾಗಲ್ಲ, ಸುಮ್ಕಿರು.
ಏ ಇಲ್ಲ, ಇವನು ಯಾವಾಗಿಂದ ಹೇಳ್ತಿದ್ರು ಕೇಳಲ್ಲ ನನ್ನ ಮಗ, ಅವಾಗಿಂದ ಹೇಳ್ತಾ ಇದ್ನಿ ಬಾರಲ್ಲ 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 ಅಂತ.
ಬಿಡು ಬಸಣ್ಣಮ್ಮ, ಸುಮ್ಕಿರು. ಒಯ್ಬೇಡ. ಏ ಗುಂಡ ಹೋಗಪ್ಪ, ಎದ್ದೋಗು, ನಿಮ್ಮಪ್ಪ ಸಿಟ್ಟು ಬಂದರೆ ಒಯ್ತೈತಿ. ಇನ್ನು ಎರಡೆಟ್ ಬಿಡುತ್ತೆ ನೋಡಿ, ನಡಿಯಪ್ಪ, ಸುಮ್ಮನೆ ಹೋಗಪ್ಪ. ಸುಮ್ಮನೆ ನಿನ್ನ ಪಾಡಿಗೆ ನೀನಿರು, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅದೇ ಹೇಳಿದೀನಿ ಅವಳು ದೀಪಿಗೆ, ಋತು ಏನನ ಇಲ್ಲಿ ಮಾತಾಡಿದ್ಯಾ ಅಂದರೆ ಸರಿಯಾಗೋದಿಲ್ಲ ನೋಡು ಅಂದ್ಬಿಟ್ಟು ಜಗಳ ಮಾಡೋದಾಗ್ಲಿ ಏನನ ಮಾತಾಡಿದ್ಯಾ ಅಂದ್ರೆ ಸರಿಯಾಗಲ್ಲ ಅಂತ ಹೇಳಿದೀನಿ. ಹಂಗೇನೆ. ಓ ಅವಳು ಏನಾನ ಮಾತಾಡ್ಲಿ, ಅವಾಗ ನಾನು ಅವಳಿಗೆ ಕದ್ರಗ್ ಮಳೆ ಕಾಸು ಬಾರ ಇಕ್ತೀನಿ ಬಾರಪ್ಪ. ಅವಳಿಗೆ ಸರಿಯಾಗಿ ಬಿಡ್ತೀನಿ ಅಲ್ಡ, ನಾನೇ ನಾವೆಲ್ಲ ಕಣಿಕ್ ಕೇಳಲ್ಲ, ಸರಿಯಾಗಿ ಬಿಡ್ತೀನಿ ಅವಳಿಗೆ. ಬುದ್ಧಿ ಬಂದಿರಂಗೈತಿ ಈಗ ಇವಳಿಗೆ. ಅಯ್ಯೋ ಈ ಬುದ್ಧಿ ಆಸ್ತಿನ ಇರುತ್ತೆ ಕಣಕ. ಹೇಳಕ್ಕಾಗಲ್ಲ. ಅಯ್ಯೋ ಬಸಣ್ಣಯ್ಯ, ಯಾಕೆ ಹಂಗ್ ಬೈತಾ ಇದೆಯಾ ಹುಡುಗನ? ಒಯ್ಬೇಡ ಕಣಪ್ಪ, ಅಪ್ಪ ಒಯ್ಬೇಡ ನಮ್ ಗುಂಡನ್ನ, ನನಗೆ ಅವ್ನು ನೋಯ್ದ್ರೆ ನನಗೆ ತಡ್ಕೊಂಬಕ್ಕಾಗಲ್ಲ, ಒಯ್ಬೇಡ ಕಣಪ್ಪ, ಒಯ್ಬೇಡ.
ಮತ್ತು ನೋಡು, ಯಾವಾಗಿಂದ ಕರಿತಿದ್ದೀನಿ ಬಾರಪ್ಪ ಬಾರಪ್ಪ ಅಂತ, ಅವಾಗಿಂದ ಕರೆದ್ರು ಬರಲಿಲ್ಲ ಅಂದರೆ ಎಷ್ಟು ಸಿಟ್ಟು ಬರುತ್ತೆ. ಹಾಂ, ಅವಳು ಯಾಕೆ ಇದ್ದಾಳೆ, ಅವಳು ಮನೆಯಿಂದ ಕಳಿಸೋ ಮನೆಯಿಂದ ಕಳಿಸೋ ಅಂತಾನೆ. ಕಳ್ಸೋಕ್ಕಾಗುತ್ತೆ, ಕರ್ಕೊಂಬಂದಿದ್ದೀವಿ ಅಂದಮೇಲೆ. ಓ ಸುಮ್ಮನೆ ಇರಬೇಕು, ಇರಲಿಲ್ವ ಅವರು ಇಷ್ಟು ದಿವಸ? ಹಾಂ, ಏನು 2-3 ತಿಂಗಳು ಜಗಳ ಮಾಡ್ಕೊಂಡು ಕಳ್ಸಿರೋದು ಅಷ್ಟೇನೆ. ಏನೋ ಜಗಳ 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 ಅಂತೇಳಿ ಜಗಳ ಮಾಡ್ಕೊಂಡ್ರೆ ಅದು 2 ತಿಂಗಳು ಏನು ಅದೆಲ್ಲ ನೀನು ಪಾಪ ಇದು ಮಾಡ್ಕೊಂಡ್ರೆ ಹೆಂಗಾಗುತ್ತಾ? ನೀನೇನು ದೊಡ್ಡನೇನ? ಇಂಥವೆಲ್ಲ ಮಾಡಬಾರ್ದು ಕಣಪ್ಪ. ಎಲ್ಲಾಗ ಬಿಸ್ಕತ್ ಅವಳಿ ಬಿಡತ್ತ ಅಂತೇಳಿ 5-5 ರೂಪಾಯಿ ಪಟ್ನ ತಮ್ಮ, 3 ಪಟ್ನ ತಂದೀನಿ. ಗಗನಮ್ಗೊಂದು ಪಟ್ನ, ಇವ್ನಿಗೊಂದು ಪಟ್ನ, ಅದು ಒಂದು ಪಟ್ನ ತಿಂಬ್ಲತ್ತ. ಇವರಿಬ್ರಿಗೂ ಹೆಂಗೆ ತಂದು ಆ ಹುಡ್ಗಿಗೆ ಹೆಂಗಮ್ಮ ಸುಮ್ಮನಿರಾನ? ಹಾಂ, ಬಿಡತ್ತ ಅಂತ 3 ಪಟ್ನ ತಂದಿನಿ, ಅವಳಿಗೆ ಯಾಕೆ ಕೊಟ್ಟು ಬಿಸ್ಕತ್ತ ಅಂತ ಮುಂಚ್ಕೆಂಡ ಎದ್ದೆದ್ದು ದೇಶ್ಕೇಳಿನಿ. ಎದ್ದಾಗಲಿಂದ ನಾನು ಎಡಗಡೆ ಮಗಳಿಗೆ ಎದ್ದ ನೀ ನನ್ನ ಮಗ. ಹಾಂ, ಬಿಸ್ಕತ್ ಕೊಟ್ಟಿದ್ಕು ಮುಂಚ್ಕೆಂಡ ಕಣ.
ಹಂಗೆ ಬಸಣ್ಣಯ್ಯ, ಹುಡುಗರಿಗೆ ಗೊತ್ತಾಗಲ್ಲ ಬಿಡು. ಅವ್ ಗೊತ್ತಾಗಲ್ಲ, ನೀನು ಅದನ್ನೇ ಒಂದು ಇದು ಮಾಡ್ಕೊಂಡ್ರೆ ಆಗುತ್ತೆ ಅವನ್ನ, ಸುಮ್ಮನಿರತ್ತ.
ಅಲ್ಲ, ಕೇಣಿ ಕಲಿಬಾರ್ದಮ್ಮ ಮಕ್ಕಳು. ಬಿಡತ್ತತ್ತ, ಅವರು ಚೆನ್ನಾಗಿರ್ಲಿ ಅನ್ಬೇಕು. ಕೇಣಿ ಬುದ್ಧಿ ಕಲಿಬಾರ್ದು. ಕೇಣಿ ಬುದ್ಧಿ ಕಲ್ತ್ರೆ ನನಗೆ ಭಾಳ ಸಿಟ್ಟು ಬರುತ್ತೆ. ಅವ್ನಿಗೆ ಹೇಳ್ತಾ ಇದ್ದೀನಿ, ಬೇಡ ಕಣಪ್ಪ ಬೇಡ ಕಣೋ, ಹಿಂಗೆ ಮಾಡಬೇಡ ಅಂತ. ಎದ್ದೆದ್ದೇಸಿ ಬಿಸ್ಕತ್ ತಂದಿಡ್ಕೇನೆ ಅವಾಗಿಂದನೂ ಮುಂಚ್ಕೊಳವ್ನಿ. ನೆನ್ನೆಸ್ ಬಂದಾಗಿಂದಲ್ಲ ಅಲೇನೆ ಇವನು ಬೈನಾಗ ಉಂಟ್ರಲ್ಲ ಆವಾಗಿಂದಲೂ ಸಹಿಸ್ಕೊಂತಿಲ್ಲ. ಅವ್ನಿಗೆ ಕುಂಬಕ್ಕಿಕ್ತೆ ಅವಳಿಗೆ ಕುಂಬಕ್ಕಿಕ್ತೆ ಅಂತೇಳಿ ಮುಂಚ್ಕೊಂತಾನೆ. ರಾತ್ರಿ ರಾತ್ರಿ ಹಂಗೆ ಮಾಡ್ದೆ, ಎದ್ದಾಗ್ಲೂ ಹಂಗೆ ಮಾಡ್ದೆ, ಎದ್ದೆದ್ದೇಸ್ಕೆಲೇನೆ ಕಾಫಿ ಕುಡಿಯೋಕ್ಕೂ ಹಂಗೆ ಮಾಡ್ದೆ.
ಒಯ್ಬೇಡ ಬಿಡಪ್ಪ ಅತ್ತ, ನೀನು ಒಯ್ಬೇಡಪ್ಪ ಸ್ವಾಮಿ ನೀನು. ಹುಡುಗಿ ಸಲ್ವಾಗ ನೀನು ಒಯ್ಬೇಡ ಹುಡುಗನ್ನ, ನನಗೆ ಹಂಗೆ ಥರ ಅನಿಸುತ್ತೆ, ಒಯ್ಬೇಡ ಸುಮ್ಮನಿರು.
ಅಮ್ಮಯ್ಯ ಅಮ್ಮಯ್ಯ ಅಮ್ಮಯ್ಯ.
ನೋಡು, ಅವನೇನೋ ಮಾಡಿರೋ ಮಂಗಳದ. ಏಯ್, ಸುಮ್ಮನೆ ಬಾ ಅಂತ ಹೇಳ್ತಿರೋದು ನಾನು. ಸುಮ್ಮನೆ ಬಾ ಅಂತ ಹೇಳಿ ಹೇಳ್ತಿರೋದು ಪಾಪ. ಇನ್ನು ನೋಡು, ಅರ್ಥ ಮಾಡ್ಕ್ಯಾ. ಸುಮ್ಮನೆ ಬಾ ಅಂತೇಳಿ ಮಂತಕ್ಕೆ ಬಾರಪ್ಪ ಅಂತ ಕರೆದ್ರೆ ಹತ್ಕೊಳ್ಳೋದೇನೋ ನೀನು? ಸುಮ್ಮನೆ ಬಾರಪ್ಪ, ಎದ್ದು ಎದ್ದು ಬಾರೋ.
ಹೋಗು ಗುಂಡ, ಹೋಗು, ಒದ್ದಿಸ್ಕೆ ಬೇಡ, ಹೋಗಪ್ಪ. ಅಪ್ಪ ಹೇಳ್ದಂಗೆ ಕೇಳ್ಬೇಕು, ಹೋಗಿ ಜಾಣ ಆಗ್ಬೇಕು, ಹೋಗಮ್ಮ, ಹೋಗು. ಜಾಣ ಆಗ್ಬೇಕು. ಯೋಸ್ತಿ ಸಮತೆ ಹೆಂಗೆ ಇರಕ್ಕಾಗುತ್ತೆ ಹೇಳು? ಅಳ್ಬೇಡ ಕಣೋ, ಅಳ್ಬೇಡ ಕಣೋ ಗುಂಡ, ಬಾರ ಬಾರ ಗುಂಡ, ಬಾರ ಗುಂಡ. ನಾನು ಹೇಳ್ದೆ ತಾನೇ ಅಪ್ಪ ಒಯ್ತೈತೆ, ಸುಮ್ಮನೆ ಬಾರ ಅಂತ. ಬಾರ ಗುಂಡ, ಬಾರ. ಅಳ್ಬಾರ್ದು, ಸುಮ್ಕಿರಮ್ಮ. ಅಳ್ಬಾರ್ದು, ಸುಮ್ಕಿರಪ್ಪ, ಅಳ್ಬೇಡ. ಯಾವ ಹುಡುಗರು ನೋಯ್ಬೇಡ ಕಣಪ್ಪ, ನನಗೂ ನೋಡೋಕ್ಕಾಗಲ್ಲ. ಯಾರನ್ನ ಕಾಮ್ದಾರು ನನ್ನ ತಪ್ಪು ತಿಳ್ಕೊಂತಾರೆ, ಅಯ್ಯೋ ಈ ಸೋಡಮ್ ಹೇಳ್ಕೊಟ್ಲೇನೋ ಅಂತಾರೆ. ಬೇಡ ಕಣಪ್ಪ, ಒಯ್ಬೇಡ. ಹುಡುಗ ಗೊತ್ತಾತೋ ಇಲ್ವೋ, ನಾನೆಲ್ಲ ಅವಳಿಗೆ ಹೇಳ್ತೀನಿ. ಪಿಳ್ಳೆ ಮಾತಾಡಿಸ್ಬಾರ್ದು, ಅದು ನಿನ್ನೇನು ಮರಕ್ಕೆ ದುಃಖಕ್ಕಾಗುತ್ತೇನಪ್ಪ? ನಾನು ಬಂದು ನಾನು ಅವಳೊಬ್ಳನ್ನ ಬರ್ಬೇಡ, ನೀನು ನಡಿ ಹಸ್ಕೆ ಅಂತ ಹುಡುಗಿನೊಂದು ದುಃಖಕ್ಕಾಗುತ್ತೇನಪ್ಪ? ಹೇಳಪ್ಪ. ನಾನು ಇರಬಾರ್ದೇನು ಹಂಗಾರೆ? ಹಾಂ, ಏನಗೊಂಡ, ನಾನು ಇರಬಾರ್ದೆ?
ಹ್ಞೂ, ಮತ್ತು ನೀನು ಇರಬಾರ್ದು. ನೀನು ಸಾರನ್ನಕ್ಕೆಲ್ಲ ಖಾರದ ಪುಡಿ ಹಾಕಿ ಉಂಬಕ್ಕಿಕ್ಕಿದ್ಯಾ. ತಿಂಡಿ ಕೊಡ್ತಿರ್ಲಿಲ್ಲ. ನಾನು ಮರೆಯಲ್ಲ, ನಾನೆಲ್ಲ ನೆನಪಾಗಿ ಕಾಣ ಇನ್ನಿ. ನೀನು ಸಾರನ್ನ ಉಪ್ಪಾಕ್ತಿದ್ದೆ. ನನಗೆ ತಣ್ಣೀರು ಒಯ್ತಿದ್ದೆ. ಮನಿಕಂಡ್ರೆ ಸೀಮೆ ತಂದುಬಿಡ್ತಿದ್ದೆ, ಗೊದ್ದ ತಂದುಬಿಡ್ತಿದ್ದೆ. ಎಲ್ಲ ನೆನಪೈತೆ. ನನಗೆ ರಾಗಿ ಬಿಸ್ಕತ್ ಕೊಡ್ತಿರ್ಲಿಲ್ಲ. ಎಲ್ಲನ ಅವಳು ದೀಪಿಗೆ ಕೊಡ್ತಿದ್ದೆ. ಎಲ್ಲ ನೆನಪೈತೆ ನನಗೆ ನೀನು ಮಾಡಿರೋದೆಲ್ಲನ. ನನ್ನ ಬಟ್ಟೆ ಎಲ್ಲನ ಮುಚ್ಚೆ ಬಟ್ಟೆಗೆ ಹಾಕ್ತಿದ್ದೆ. ಎಲ್ಲ ಕರ್ರು ಮಾಡ್ತಿದ್ದೆ. ನನ್ನ ಬಟ್ಟೆ ಎಲ್ಲ ನನಗೆ ಗೊತ್ತು. ನೀನು ಮಾಡಿರೋದೆಲ್ಲ ನನಗೆ ಚೆನ್ನಾಗಿ ನೆನಪೈತೆ ಚಿಕ್ಕಮ್ಮ.
ಹ್ಞೂನಪ್ಪ, ನನ್ನ ತಪ್ಪ ಇಷ್ಟು ಮುಂಡೆ ಅಂತ ಕೆಲಸ ಮಾಡಿದ ಮೇಲೆ ಮಾಡಲ್ಲ ಕಣೋ ಬಂಗಾರ, ಮಾಡಲ್ಲ ಕಣಪ್ಪ, ಅಂಥದ್ದು ಮಾಡಲ್ಲ ಕಣೋ. ಏನೋ ಅವಾಗ ಬುದ್ಧಿ ಇರಲಿಲ್ಲ, ಮಾಡಿದೆ ಕಣೋ. ಬುದ್ಧಿ ಇರಲಿಲ್ಲ ಅವಾಗ ಮಾಡಿದೆ. ನೋಡು ಹೆಂಗೆ ಮನಸ್ನಾಗ ಇಕ್ಕೊಂಡವನೇ ಇರುತ್ತಮ್ಮ ಹುಡುಗ. ಏ ಮರೆಯಲ್ಲ ಬಿಡು. ಮನಸ್ನಾಗದು ಅಯ್ಯಪ್ಪ ಮರೆಯಲ್ಲ. ಹೆಂಗೆ ನೆನಪಿಕ್ಕೊಂಡಿರ್ತಾನೆ. ಮತ್ತೆ ನೋಡು, ಮರ್ತೇ ಇಲ್ಲ. ನೋಡೋದ್ರಲ್ಲ ವೀಕ್ಷಕರೇ, ಗುಂಡ ಇನ್ನೂ ಮರ್ತೇ ಇಲ್ಲ. ಅದಕ್ಕೆ ಹೋಗಿ ಎಲ್ಲ ಅವ್ನು ಬೇಜಾರು ಮಾಡ್ಕೊಂಡು ಅವ್ರ ಮನೆಗೆ ಬಂದಿದ್ದಕ್ಕೆ ಅಯ್ಯಮ್ಮ ಮಾಡಿರೋದೆಲ್ಲ ನೆನೆಸ್ಕೊಂಡ್ರೆ ಹಂಗೆ ಹೇಳ್ರಿ ಬೇಜಾರಾಗುತ್ತೆ. ಅವಾಗ ಹಂಗೆ ಮಾಡೋದ್ಲಂದ್ರೆ ಸಖತ್ತು ಎನ್ಸಿದ್ಲ ಹುಡುಗನ ಏನ್ಸ್ ಕೈಯಕ್ಕೆ ನೀರು ಒಯ್ದ್ಲು. ನನ್ನ ಬಗ್ಗೆ ನೀವು ಬೇಜಾರು ಮಾಡ್ಕೊಂಡ್ರು ಚಿಂತೆಕ್ಕಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ಅಯ್ಯನ್ಸ್ ಕೈಯಕ್ಕೆ ನೀರು ಒಯ್ದ್ಲು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.